ఏ కూర్చోబ్బా, కూర్చో, నువ్వు కూర్చో.
నువ్వు భోజనం వచ్చేసి నువ్వు చూసుకో.
వాడు పోతే సారే విట్నెస్ ఉండే ఆడుకొని ఇంటికి లే ఇంటికి పోలేదు నువ్వు.
పెట్టండి ఇంచే పేట లేదా లేదా అమ్మి
ఏ విట్నెస్ వచ్చిండే అడుక్కొని వచ్చేది.
ఆయన
ಇದ್ರ ಬಗ್ಗೆ ಹೇಳಿ.
ಏನ್ ಮಾತು
ಈ ಕಡೆ ನಾನು ಕೂತ್ಕೊಂಡ್ಬಿಡ್ತೀನಿ. ಬಂದಿದ್ದು ಮೇಲೆ ಎತ್ತಿ ಮಾತಾಡೋದು.
ಸರಿ, ಏನ್ ಮಾತಾಡ್ಬೇಕು ಹೇಳ?
ಈ M L S C election ಯಾವ ಥರ ಕೌಂಟಿಂಗ್ ಆಗ್ತದೆ? ಇದುವರೆಗೆ ನಾನ್ನೂರು ಚಿಲ್ಲರೆ ಆಗಿದೆ. ಏ ಇಲ್ಲ ಇಲ್ಲ ಇಲ್ಲ, ಇರೋದು ಆರ್ನೂರು ಚಿಲ್ಲರೆ, ಪೋಲ್ ಆಗಿರೋದು ನಾನ್ನೂರು ಚಿಲ್ಲರೆ.
ಬಾಬು ಬಂದಿದ್ರಲ್ಲ?
ಜೆ ಡಿ ಎಸ್ ಬಗ್ಗೆ ಏನು ಹೇಳ್ತೀರಾ? ಈ ಚುನಾವಣೆ ಬಗ್ಗೆ ಏನು ಹೇಳ್ತೀರಾ? ಈಗ ಕೌಂಟಿಂಗ್ ಇದರಲ್ಲಿ ಕೂತಿದ್ದೀರಾ?
ಈಗ ಎಷ್ಟಾಗಿದೆ ಟೋಟಲ್ ಪೋಲ? ಎಷ್ಟಾಗಿದೆ?
ನಾನೂರ ಅಲ್ಲ, ಐನೂರ ಹನ್ನೆರಡು ಆಗಿದೆ. ಆಗ್ಬಿಡತ್ತೆ, ಆರ್ನೂರು ಆಗ್ಬಿಡುತ್ತೆ.
ನೈಂಟಿ ಪರ್ಸೆಂಟ್ ಮೇಲೆ. ಸರಿ,
ಓಕೆ.
ಈಗ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ವಿಧಾನ ಪರಿಷತ್ ಚುನಾವಣೆ ನಡೀತಾ ಇದೆ. ಇದೀಗ ಬಂದ ಸುದ್ದಿಗಳಂತೆ ಐನೂರ ಹನ್ನೆರಡು ಮತ ಚಲಾವಣೆ ಆಗಿದೆ. ಬಹುತೇಕ ಬಹಳ ಶಾಂತಿಯುತವಾಗಿ ಆಗ್ತಾ ಇದೆ. ಇಲ್ಲಿ ಎಲ್ಲ ಪ್ರಜ್ಞಾವಂತರಿರ್ತಕ್ಕಂಥ ಕ್ಷೇತ್ರ, ಅದರಿಂದ ಯಾವುದೇ ಅಹಿತಕರ ಘಟನೆಗಳಿಲ್ಲದೆ ಅವರು ಶಾಂತಿಯುತವಾಗಿ ಮತದಾನ ಮಾಡಿರ್ತಾರೆ. ಈಗ ನನ್ನ ಪ್ರಕಾರ ಹತ್ರ ಹತ್ರ ಐನೂರ ಎಂಬತ್ತು ಆರುನೂರು ಓಟು ಪೋಲಾಗ್ಬೋದು ಅಂತ ಮುನ್ಸೂಚನೆ ಇದೆ.
ಈಗ ನಮ್ಮ ಅಭ್ಯರ್ಥಿ ಟಿ ಟಿ ಶ್ರೀನಿವಾಸ್ ಅವರು ಬಹುಶಃ ಎಲ್ಲ ಕಡೆನೂ ಉತ್ತಮವಾದಂಥ ಪ್ರತಿಕ್ರಿಯೆ ಇದೆ.
ಏ
ದಾವಣಗೆರೆ, ತುಮಕೂರು, ಚಿತ್ರದುರ್ಗ ಎಲ್ಲ ಕಡೆನೂ ಉತ್ತಮವಾದಂಥ ಪ್ರತಿಕ್ರಿಯೆ ಇದೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಮುಳಬಾಗಿಲು ತಾಲೂಕು ಬಹಳ ಚೆನ್ನಾಗಾಗಿದೆ. ನಮ್ಮ ಅಭ್ಯರ್ಥಿ ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾರೆ ಅಂತ ನನ್ನ ವಿಶ್ವಾಸ.
ಅದೇ ರೀತಿ ನಾಳಿನ ಕೌಂಟಿಂಗ್ ಏನ್ ಹೇಳ್ತೀರಾ?
ಕೌಂಟಿಂಗ್ ಪ್ರಕ್ರಿಯೆ ಎಲ್ಲ ಆಗ್ತಾ ಇದೆ. ನಾವೆಲ್ಲ ಮಾಸ್ಕ್ಗಳೆಲ್ಲ ರೆಡಿ ಮಾಡಿದ್ದೀವಿ. ನಾಳೆ ಬೆಳಿಗ್ಗೆ ನಮ್ಮ ಮುಳಬಾಗಿಲು ತಾಲೂಕಿಂದ ಸುಮಾರು ಮೂವತ್ತು ಜನ ಕೌಂಟಿಂಗ್ ಅವರು.
ನಾಳೆ ಸಮೀಕ್ಷೆ ಏನ್ ಹೇಳ್ತೀರಾ? ನಿಮ್ಮ ಸಮೀಕ್ಷೆ?
ನಾವು ಕಾಂಗ್ರೆಸ್ಗಾಗಿ ಕಾಂಗ್ರೆಸ್ ಗೆಲ್ಲುತ್ತೆ ಅಂತಿದೆ. ನನಗೆ ಗ್ಯಾರಂಟಿ ಇದೆ ಕಾಂಗ್ರೆಸ್ ಗೆಲ್ತೀವಿ ಅಂತ. ಸಮೀಕ್ಷೆಗಳು ಇದಕ್ಕಿಂತ ನಾಳೆ ಸಹ ಇಷ್ಟೊತ್ತು ಗೊತ್ತಾಗೋಗುತ್ತೆ. ನಾವು ಯಾರು ಏನು ಹೇಳಿದ್ರು ಕೂಡ ನಾಳೆ ಇಷ್ಟೊತ್ತಿಗೆಲ್ಲ ಕ್ಲಿಯರ್ ಪಿಕ್ಚರ್ ಸಿಗುತ್ತೆ. ಬಟ್ ನಮ್ಮ ಪ್ರಕಾರ
ಅಸೆಂಬ್ಲಿ ಅಸೆಂಬ್ಲಿ ಚುನಾವಣೆಯಲ್ಲಿ ಸಮೀಕ್ಷೆಗಳೆಲ್ಲ ಫೇಲ್ ಆಗಿದ್ದಾವೆ. ಎಲ್ಲ ಸಮೀಕ್ಷೆಗಳು ಫೇಲ್ ಅಸೆಂಬ್ಲಿ ಚುನಾವಣೆ.
ಆರೋ ತಾರೀಕು.
ಅದೇ ರೀತಿ M L C election Ramesh Kumar ಅವರು ಪೈಪೋಟಿ ನಡೀತಾರೆ.
ಅದೇ ರೀತಿ ಇದು.
ನಿನ್ನೆ ಶ್ರೀನಿವಾಸ್ ಗೌಡ್ ಮಾತಾಡಿರೋದು, ಎಂ ಎಲ್ ಸಿ ಮಾತಾಡಿರೋದು.
ಅವೆಲ್ಲ ನಾವು ಮೀಡಿಯಾದಲ್ಲಿ ಮಾತಾಡೋದಂತೆಲ್ಲ ಅವೆಲ್ಲ ಪಕ್ಷದ ಆಂತರಿಕ ವಿಷಯಗಳು. ನಮ್ಮ ಮನೆಯಲ್ಲಿ ಸರಿಪಡಿಸ್ಕೊಳ್ತೀವಿ. ಎಲ್ಲ ಕೆಲವು ಭಿನ್ನಾಭಿಪ್ರಾಯಗಳು ಇರ್ತವೆ, ಅವು ಮಾತಾಡೋಂಥ ಬಹಿರಂಗವಾಗಿ ಮಾತಾಡೋಂಥದ್ದಲ್ಲ. ರಮೇಶ್ ಕುಮಾರ್ ನಮ್ಮ ನಾಯಕರೇ, ಶ್ರೀನಿವಾಸ ಗೌಡರು ನಮ್ಮ ನಾಯಕರೇ. ಅವರು
ಒಂದು ಎಲ್ಲಿ ಪೈಪೋಟಿ ಆಗ್ತಾ ಇದೆ, ನೀವು ನಿಮ್ಮ ಪರ ಯಾರು?
ಇಲ್ಲ, ನಾವು ಪರ ಇದಂತಿಲ್ಲ, ಎಲ್ಲರೂ ನಮ್ಮ ನಾಯಕರು.
ಹಾಂ
ಹೈಕಮಾಂಡು ಅವರಿಬ್ಬರನ್ನು ಸಮಾಧಾನ ಪಡಿಸ್ತಾರೆ, ಡೆಫಿನೆಟ್ ಆಗಿ ಸಮಾಧಾನ
ವೆಂಕಟೇಶ್ ಮೂರ್ತಿ
ಹ್ಞೂ ಓ ಎಲ್ಲ ಹಂಗೆ ಹೋಲಿಕೆ ಎಲ್ಲ ಹಂಗೆ ಇದೆ.
ಪಡಿಸ್ತಾರೆ. ಇಬ್ಬರನ್ನು ತೋರಿಸಿ ಒಂದ್ ಕಡೆ ಕಳಿಸ್ತಾರೆ. Thank you.